ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಪ್ರಿಡಿಕ್ಷನ್ಗೆ, ಕಂಪ್ಲೀಟ್ ಜಾತಕ ಪ್ರಿಡಿಕ್ಷನ್ಗೆ, ಸಂಪೂರ್ಣ ಜಾತಕ ವಿಮರ್ಶೆಗೆ ಒಂದು ಹೆಣ್ಣಿನ ಜಾತಕ ತೊಗೊಂಬಂದಿದ್ದೀನಿ. ಯಾವ ರೀತಿ ಆ ಒಂದು ಹೆಣ್ಣಿನ ಜೀವನದಲ್ಲಿ ಅದೃಷ್ಟ ಅನ್ನೋದು ಅವರಿಗೆ ಜೀವನದಲ್ಲಿ ಈ ಗ್ರಹ ಜಾತಕದಲ್ಲಿ ಬಂದಿದೆ, ಅದರಲ್ಲೂ ವಿಶೇಷವಾಗಿ ಅವರ ಒಂದು ಮದುವೆ ನಂತರ ದಾಂಪತ್ಯ ಜೀವನದಲ್ಲಿ ಮದುವೆ ಆದಮೇಲೆ ಗಂಡನ ಮನೆಯಿಂದ ಅಥವಾ ಅವರ ಒಂದು ಮಾಂಗಲ್ಯ ಯೋಗದಿಂದ ಯಾವ ರೀತಿ ಒಂದು ಅದೃಷ್ಟ ಅನ್ನೋದು ಆ ಒಂದು ಹೆಣ್ಣಿನ ಕೈ ಹಿಡಿದಿದೆ, ಆ ಒಂದು ಹೆಣ್ಣಿಗೆ ಸೌಭಾಗ್ಯ ತಂದುಕೊಟ್ಟಿದೆ. ಅದಕ್ಕೆ ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲೂ ಈ ದಾಂಪತ್ಯ ಜೀವನ ಅನ್ನೋದು ಆಫ್ಟರ್ ಮ್ಯಾರೇಜ್, ಮದುವೆ ನಂತರ ಅವರಿಗೆ ಅವ್ರ ಜೀವನ ಹೇಗಿರುತ್ತೆ, ಹೇಗಿರುತ್ತೆ, ಯಾವ ರೀತಿ ಅದೃಷ್ಟ ತಂದುಕೊಡುತ್ತೆ, ಯಾವ ರೀತಿ ಉತ್ತಮವಾದಂಥ ಗಂಡ ಬರ್ತಾನೆ, ಅವರಿಂದ ಯಾವ ರೀತಿ ಅದೃಷ್ಟ ಬರುತ್ತೆ ಅನ್ನೋದು ತುಂಬ ಒಂದು ಬಹಳ ಶ್ರೇಷ್ಠವಾದಂಥ ವಿಚಾರ. ಅದು ಇವರ ಒಂದು ಜಾತಕದಲ್ಲಿ ಆ ರೀತಿ ಯೋಗ ಇದ್ದರೆ ಇವರು ಮದುವೆ ಆಗ್ತಕ್ಕಂಥ ಗಂಡನಿಗೂ ಸಹ ಅದು ಅದೃಷ್ಟ ರೂಪದಲ್ಲಿ ಬರ್ತಕ್ಕಂಥದ್ದು. ಸೊ ಈ ಜಾತಕದ ನಾವು ನೋಡಿದಾಗ ಕಂಪ್ಲೀಟಾಗಿ ಜಾತಕ ವಿಮರ್ಶೆ ನೋಡೋಕೆ ತಗೊಂಡಾಗ ಇವ್ರು ಹುಟ್ಟಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ ಮೂರನೇ ಪಾದ. ಆ್ಯಕ್ಚುಲಿ ಬಂದು ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಅಮಾವಾಸ್ಯೆ ದಿವಸ. ಆದರೂ ಅಮಾವಾಸ್ಯೆ ದಿವಸ ಹುಟ್ಟಿದ್ರು ಸಹ ಇಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಆ ಅಮಾವಾಸ್ಯೆಯ ದೋಷನ ಭಂಗ ಆಗ್ತದೆ. ನಂತರ ಲಗ್ನದಲ್ಲೇ ಗುರು ಇರೋದ್ರಿಂದ ಆ ಒಂದು ದೋಷ, ಲಗ್ನದಲ್ಲೇ ಗುರು ಇರೋದ್ರಿಂದ ಲಗ್ನದಲ್ಲೇ ಗುರು ಇದ್ದಾಗ 1 ಲಕ್ಷ ದೋಷ ಪರಿಹಾರ ಮಾಡ್ತಾನೆ. ನಂತರ ಶುಕ್ರ ಕೇಂದ್ರದಲ್ಲಿ ಇದ್ಕೊಂಡು ಲಗ್ನ ನೋಡ್ತಾ ಇರೋದ್ರಿಂದ ಆ ಶುಕ್ರನಿಂದ 50,000 ದೋಷ ಪರಿಹಾರ ಆಗ್ತದೆ. ಸೊ ಹಂಗಾಗಿ ಇಲ್ಲಿ ಶುಕ್ರ ಮತ್ತು ಗುರು ಮತ್ತು ಚಂದ್ರ ಈ ಮೂರು ಗ್ರಹಗಳ ಸಂಯೋಗದಿಂದ, ಮೂರು ಗ್ರಹಗಳ ಒಂದು ಉತ್ತಮ ಯೋಗದಿಂದ ಆ ಅಮಾವಾಸ್ಯೆಯ ದೋಷ ಕಡಿಮೆ ಆಗಿದೆ. ನೋಡಿ, ಈಗ ಈ ಭಾವಕುಂಡಲಿ ಮತ್ತು ನವಾಂಶ kundali ಎರಡೂ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಭಾವಕುಂಡಲಿಯಲ್ಲಿ ಕನ್ಯಾ ಲಗ್ನ ಬರ್ತದೆ, ನವಾಂಶ ಕುಂಡಲಿಯಲ್ಲಿ ಮೀನ ಲಗ್ನ ಬರ್ತದೆ. ಸೊ ಈಗ ಜಾತಕದ ವಿಚಾರಕ್ಕೆ ಬರ್ತದ್ರೆ ನೋಡಿ, ಈ ಜಾತಕದಲ್ಲಿ ಯಾವುದೇ ಒಂದು ಹೆಣ್ಣಿಗೆ ಅದೃಷ್ಟ ಅನ್ನೋದು ಅವರ ಮದುವೆ ಜೀವನದ ಮುಖಾಂತರ ಬರಬೇಕು ಅಂದರೆ ಸಪ್ತಮ ಭಾವಾಧಿಪತಿ ಚೆನ್ನಾಗಿರಬೇಕು, ಸಪ್ತಮ ಭಾವದಲ್ಲಿ ಶುಭ ಗ್ರಹಗಳು ಚೆನ್ನಾಗಿರಬೇಕು, ಮಾಂಗಲ್ಯಕಾರಕನಿಗೆ ಒಂದು ಯೋಗ ಚೆನ್ನಾಗಿರಬೇಕು, ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ಲಗ್ನಾಧಿಪತಿಗೂ ಸಪ್ತಮಾಧಿಪತಿಗೂ ಅಥವಾ ಸಪ್ತಮದಲ್ಲಿರ್ತಕ್ಕಂಥ ಗ್ರಹಕ್ಕೂ ಮಿತ್ರತ್ವ ಚೆನ್ನಾಗಿರಬೇಕು, ಯೋಗ ಚೆನ್ನಾಗಿರಬೇಕು. ಕೇಂದ್ರ ಸ್ಥಾನಗಳಲ್ಲಿ ಶುಭ ಗ್ರಹಗಳು ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಪಾಪಗ್ರಹಗಳಿದ್ರೂ ಕೇಂದ್ರ ಸ್ಥಾನಾಧಿಪತಿಗಳಿಗೆ ಶುಭಯೋಗಗಳ ಶುಭಗ್ರಹಗಳ ದೃಷ್ಟಿ ಇರಬೇಕು. ಈ ರೀತಿಯಾಗಿದ್ದಾಗ ಖಂಡಿತವಾಗ್ಲೂ ಆ ಜಾತಕದ ವ್ಯಕ್ತಿ ಅಂದರೆ ಹೆಣ್ಣಿನ ಜಾತಕದಲ್ಲಿ ತುಂಬ ಅದೃಷ್ಟ ಅನ್ನೋದು, ಸೌಭಾಗ್ಯ ಅನ್ನೋದು, ಭಾಗ್ಯೋದಯ ಅನ್ನೋದು ಮದುವೆ ನಂತರ ಖಂಡಿತವಾಗ್ಲೂ ಬರ್ತದೆ. ಅದೇ ಥರ ಒಂದು ಜಾತಕ ನಿಮಗೆ ತಗೊಂಡು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಕನ್ಯಾ ಲಗ್ನದಲ್ಲಿ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಗ್ರಹ 9ನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಭಾಗ್ಯಸ್ಥಾನದಲ್ಲಿ. ಲಗ್ನಕ್ಕೂ ಅಧಿಪತಿಯಾಗಿ 10ನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಬುಧ ಗ್ರಹ 9ನೇ ಮನೆಯಲ್ಲಿ, ಶುಕ್ರನ ಮನೆಯಲ್ಲಿ. 9ನೇ ಮನೆ ಅಂದರೆ ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಸ್ಥಾನ ಅಂತ ಏನು ಕರಿತೀವಿ, ಅಂಥ ಮನೇಲಿ ಬಂದು ಸೇರ್ಕೊಂಡಾಗ ಬುಧ ಆ ವ್ಯಕ್ತಿಗೆ ಸಾಮಾನ್ಯವಾಗಿ ಈ ಜಾತಕದ ವ್ಯಕ್ತಿಗೆ ಅದೃಷ್ಟ ಅನ್ನೋದು, ದೇವರ ಕೃಪಾಕಟಾಕ್ಷ ಅನ್ನೋದು ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಆಗ್ಬರುತ್ತೆ, ತುಂಬ ಚೆನ್ನಾಗಿ ಜೀವನದಲ್ಲಿ ಕೈ ಹಿಡಿಯುತ್ತೆ. ಈಗ ಲಗ್ನಾಧಿಪತಿ 9ಕ್ಕೆ ಬಂದಿರೋದು, ಅದು ಯಾವ ನಕ್ಷತ್ರದಲ್ಲಿ ಇದ್ದಾನೆ ಬುಧ ಗ್ರಹ ಅಂದರೆ ರೋಹಿಣಿ ನಕ್ಷತ್ರದಲ್ಲಿ ಬುಧ ಗ್ರಹ ಇರತಕ್ಕಂಥದ್ದು. ಆ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ. ಸೊ ಚಂದ್ರ ಜಾತಕದಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ, 4 ಡಿಗ್ರಿಯಲ್ಲಿ ಇದ್ದಾನೆ. 4 ಡಿಗ್ರಿ ಬರೆದಿಲ್ಲ.
ಚಂದ್ರ 4 ಡಿಗ್ರಿಯಲ್ಲಿ ಪರಮ ಉಚ್ಚ ಸ್ಥಾನ, ಪರಮೋಚ್ಚ ಅಂತೀವಿ ಅದನ್ನು. ಕಂಪ್ಲೀಟ್ 100ಗೆ 100ಕ್ಕೆ 100 ಭಾಗ ಉಚ್ಚನಾಗಿದ್ದಾನೆ ಚಂದ್ರಗ್ರಹ. ಆ ಚಂದ್ರಗ್ರಹದ ಕಂಟ್ರೋಲಲ್ಲಿ, ಅಂದರೆ ಚಂದ್ರಗ್ರಹದ ನಕ್ಷತ್ರವಾದಂಥ ರೋಹಿಣಿ ನಕ್ಷತ್ರದಲ್ಲಿ ಬುಧ ಗ್ರಹನು ಅಂದರೆ ಲಗ್ನಾಧಿಪತಿ ಬಂದು ಕೂತ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಸುಂದರವಾದ ವ್ಯಕ್ತಿತ್ವ ಇರ್ತಕ್ಕಂಥ, ಸುಂದರವಾದ ಆಕರ್ಷಣೀಯವಾಗಿರ್ತಕ್ಕಂಥ ದೇಹ ಇರ್ತಕ್ಕಂಥ ಒಂದು ಹೆಣ್ಣಿನ ಜನನ 9ನೇ ಮನೆಯಲ್ಲಿ ಈ ಬುಧ ಇರೋದ್ರಿಂದ ಆ ಒಂದು ಅದೃಷ್ಟ ಸಹ ಇವರಿಗೆ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ನೋಡಿ, ಈ ಜಾತಕದ ವ್ಯಕ್ತಿಗೆ ಇಲ್ಲಿ 2ನೇ ಮನೆ ಧನಸ್ಥಾನ, ಈ ಧನಸ್ಥಾನಾಧಿಪತಿ ಶುಕ್ರ ಮತ್ತು 9ನೇ ಮನೆಯ ಅಧಿಪತಿ ಶುಕ್ರ. 2ಕ್ಕೂ ಮತ್ತು 9ಕ್ಕೂ, 2ನೇ ಮನೆ ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನ, ವಿದ್ಯಾಸ್ಥಾನ, ಪ್ರೈಮರಿ ಎಜುಕೇಷನ್ ಎಲ್ಲ 2ನೇ ಮನೆಯಿಂದ ನೋಡ್ತೀವಿ. ಈ 9ನೇ ಮನೆಯಿಂದ ಅದೃಷ್ಟ ನೋಡ್ತೀವಿ, ಮತ್ತು ಪಿತೃಯೋಗ ನೋಡ್ತೀವಿ, ಮತ್ತು ಹೈಯರ್ ಎಜುಕೇಷನ್ ನೋಡ್ತೀವಿ, ದೈವ ಎಲ್ಲಾನು ಏನಂತ ಕರಿತೀವಿ ಅವೆಲ್ಲ 9ನೇ ಮನೆಯಿಂದ ನೋಡ್ತೀವಿ. ಈ ಎರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ 7ನೇ ಮನೆ ಅಂದರೆ ಮೀನರಾಶಿಯಲ್ಲಿ ಶುಕ್ರ ರೇವತಿ ನಕ್ಷತ್ರದಲ್ಲಿ, ಆಲ್ಮೋಸ್ಟ್ ರೇವತಿ ನಕ್ಷತ್ರಕ್ಕೆ ಶುಕ್ರ ಬಂದ ಅಂದರೆ ಪರಮ ಉಚ್ಚ ಸ್ಥಾನಕ್ಕೆ ಬಂದಿದ್ದಾನೆ ಅಂತ. ಸೊ ಇಲ್ಲಿ ಶುಕ್ರ 22 ಡಿಗ್ರಿ ಇರ್ತಕ್ಕಂಥದ್ದು, 28ನೇ ಡಿಗ್ರಿಯಲ್ಲಿ ಸಂಪೂರ್ಣ ಉಚ್ಚನಾಗ್ತಾನೆ. 22 ಡಿಗ್ರಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಅದು ಪರಮ ಉಚ್ಚಕ್ಕೆ ಹತ್ರನೇ ಇದೆ. ಸೊ ಹಂಗಾಗಿ ಶುಕ್ರ ಸಹ ಇಲ್ಲಿ ಪರಮ ಉಚ್ಚನಾಗಿದ್ದಾನೆ. ಸೊ ಜಾತಕದಲ್ಲಿ ಶುಕ್ರ ಗ್ರಹ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ, ಚಂದ್ರ ಸಹ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ. ಎರಡು ಶುಭಗ್ರಹಗಳಾಗಿರ್ತಕ್ಕಂಥ ಶುಕ್ರ ಮತ್ತು ಚಂದ್ರ, ಅದು ಚಂದ್ರ ಒಂದು ಲಾಭಸ್ಥಾನಾಧಿಪತಿಯಾಗಿ 9ರಲ್ಲಿರ್ತಕ್ಕಂಥದ್ದು. 9ನೇ ಮನೆ ಅಧಿಪತಿ 2ನೇ ಧನಸ್ಥಾನಾಧಿಪತಿ ಶುಕ್ರ ಹೋಗಿ ಇಲ್ಲಿ ಕೇಂದ್ರ ಸ್ಥಾನದಲ್ಲಿ 7ನೇ ಮನೆಯಲ್ಲಿ ಪರಮ ಉಚ್ಚನಾಗಿರ್ತಕ್ಕಂಥದ್ದು. ಈಗ ಶುಕ್ರ ಇಲ್ಲಿ 2ಕ್ಕೂ ಮತ್ತು 9ಕ್ಕೂ ಅಧಿಪತಿಯಾಗಿ 7ಕ್ಕೂ ಹೋಗಿರೋದ್ರಿಂದ ಆ 7ನೇ ಮನೆಯ ಅಧಿಪತಿ ಗುರು ಮತ್ತೆ 4ಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಗುರು, 4 ಮತ್ತು 7ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಯಾರ ಜಾತಕದಲ್ಲೇ ಲಗ್ನದಲ್ಲೇ ಗುರು ಇದ್ರೆ ಆ ಲಗ್ನದಲ್ಲಿರ್ತಕ್ಕಂಥ ಗುರು ಒಂದಷ್ಟು ದೋಷಗಳೆಲ್ಲ 1 ಲಕ್ಷ ದೋಷ ಪರಿಹಾರ ಮಾಡ್ಕೊಡ್ತಾನೆ. ಒಂದು ಸ್ವಲ್ಪ ಜೀವದ ವ್ಯಕ್ತಿಗೆ ಅಂದರೆ ವ್ಯಕ್ತಿಗೆ ಸ್ವಲ್ಪ ಅಪಘಾತಗಳು ಅವಘಡಗಳಿಂದ ಪಾರು ಮಾಡ್ತಾನೆ. ಆಮೇಲೆ ಆ ಲಗ್ನಾಧಿಪತಿಯಾಗಿ ಆ ಒಂದು 7 ಮತ್ತು 4ಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಗುರುಗ್ರಹ ಇಲ್ಲಿ ಹಸ್ತ ನಕ್ಷತ್ರದಲ್ಲಿ ಬಂದು ಸೇರ್ಕೊಂಡಿರ್ತಕ್ಕಂಥದ್ದು. ಹಸ್ತ ನಕ್ಷತ್ರದಲ್ಲಿ ಬಂದು ಕೂತಿರೋದು. ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರ, ಮತ್ತೆ ಇಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಲಗ್ನಾಧಿಪತಿನೂ ಚಂದ್ರನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಸಪ್ತಮಾಧಿಪತಿ ಅಂದ್ರೆ ಈ ಜಾತಕದ ವ್ಯಕ್ತಿಯ ಗಂಡ, ಇದು ಜಾತಕದ ಹೆಣ್ಣಿನ ಜಾತಕ. ಈ ಹೆಣ್ಣಿನ ಗಂಡ ಅಂದ್ರೆ ಈಕೆಯ ಗಂಡ ಪತಿ ಗುರುಗ್ರಹ ಇಲ್ಲಿ 7ನೇ ಮನೆ ಅಧಿಪತಿಯಾಗಿ ಎಲ್ಲಿ ಬಂದಿರತಕ್ಕಂಥದ್ದು, ಹಸ್ತ ನಕ್ಷತ್ರದಲ್ಲಿ ಲಗ್ನದಲ್ಲೇ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಸೊ ಹಂಗಾಗಿ ಲಗ್ನಾಧಿಪತಿನೂ ಚಂದ್ರನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು, ಸಪ್ತಮಾಧಿಪತಿನೂ ಚಂದ್ರನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಆ ಚಂದ್ರ ಪರಮ ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಅದು 9ನೇ ಮನೆಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೂ ನಂತರ ಈಕೆಯ ಪತಿಗೂ ಆ ಗಂಡನಿಗೂ ಇಬ್ಬರಿಗೂ ಸಹ ದೇವರ ಕೃಪಾ ಕಟಾಕ್ಷ ಸಂಪೂರ್ಣವಾಗಿರ್ತಕ್ಕಂಥದ್ದು.
ಸಂಪೂರ್ಣವಾಗಿ ಆ ಒಂದು 9ನೇ ಮನೆಯಲ್ಲಿರೋದ್ರಿಂದ ಲಗ್ನಾಧಿಪತಿ ಮತ್ತು ಗುರು ಇಲ್ಲಿ ಹಸ್ತ ಚಂದ್ರನ ನಕ್ಷತ್ರದಲ್ಲಿರೋದ್ರಿಂದ ಇಬ್ಬರಿಗೂ ಸಹ ಸಂಪೂರ್ಣವಾದ ಒಂದು ಪೂರ್ವ ಪುಣ್ಯ ಯೋಗ ಅಥವಾ ಒಂದು ಪುಣ್ಯ ಫಲದಿಂದ ಇಬ್ಬರ ಜಾತಕದಲ್ಲೂ ಅದೃಷ್ಟ ಅನ್ನೋದು ಅಥವಾ ದೇವರ ಕೃಪಾಕಟಾಕ್ಷ, ದೇವರ ಒಂದು ಆಶೀರ್ವಾದ ಅನ್ನೋದು ಇಬ್ಬರಿಗೂ ಸಂಪೂರ್ಣವಾಗಿ ಸಿಕ್ಕಿರ್ತಕ್ಕಂಥದ್ದು. ಯಾಕೆಂದರೆ 9ನೇ ಮನೆಯ ಅಧಿಪತಿ 7ರಲ್ಲಿ ಬಂದು ಕೂತ್ಕೊಂಡ ಶುಕ್ರ, ಅದು ಪರಮ ಉಚ್ಚನಾಗಿದ್ದಾನೆ. ಶುಕ್ರ ಜಾತಕದಲ್ಲಿ 7ನೇ ಮನೆಯಲ್ಲಿ ಉಚ್ಚನಾದರೆ ಒಂದು ಹೆಣ್ಣಿನ ಜಾತಕದಲ್ಲಿ ಏನೇನು ಅದೃಷ್ಟ ಕೊಡ್ತಾನೆ? ಖಂಡಿತವಾಗ್ಲೂ ಒಂದು ಉತ್ತಮವಾದಂಥ ಗುಣವಂತನಾದಂಥ, ಒಂದು ಸುರದ್ರೂಪಿಯಾದಂಥ, ಉತ್ತಮ ಆಕರ್ಷಣೆ ಇರ್ತಕ್ಕಂಥ, ವಿದ್ಯಾವಂತನಾಗಿರ್ತಕ್ಕಂಥ ಒಂದು ಉತ್ತಮವಾದಂಥ ಗಂಡ ಆಕೆಯ ಜೀವನದಲ್ಲಿ ಬರ್ತಾನೆ. ಅದು ಶುಕ್ರ ಉಚ್ಚನಾದರೆ ಖಂಡಿತವಾಗ್ಲೂ ಶ್ರೀಮಂತ ಯೋಗ ಕೊಡ್ತಾನೆ, ಶ್ರೀಮಂತಿಕೆ ಇರ್ತದೆ ಅವ್ರ ಜೀವನದಲ್ಲಿ ಯಥೇಚ್ಛವಾಗಿ. ಯಾಕೆಂದರೆ ಶುಕ್ರ ನೋಡಿ ಜಾತಕದಲ್ಲಿ 2ನೇ ಮನೆ ಧನಸ್ಥಾನ, 9ನೇ ಮನೆ ದೈವಸ್ಥಾನ. ಈ ದೈವಸ್ಥಾನಾಧಿಪತಿಯಾಗಿ 2ನೇ ಮನೆಯ ಧನಸ್ಥಾನಾಧಿಪತಿಯಾಗಿ ಶುಕ್ರ 7ರಲ್ಲಿರಿಂದ ಈಕೆಯ ಗಂಡ ಧನಾರ್ಜನೆಯಲ್ಲೂ ದೈವಿ ಕಾರ್ಯಗಳಲ್ಲೂ ಆಧ್ಯಾತ್ಮಿಕ ವಿಚಾರದಲ್ಲೂ ತುಂಬ ಉಚ್ಚಸ್ಥನಾಗಿ, ತುಂಬ ಅದೃಷ್ಟವಂತನಾಗಿ, ತುಂಬ ಶ್ರೀಮಂತನಾಗಿ ಬಾಳಿ ಬದುಕ್ತಕ್ಕಂಥ ಯೋಗ ಈಕೆಯ ಗಂಡನಿಗೆ ಜಾತಕದಲ್ಲಿ ಇರ್ತಕ್ಕಂಥದ್ದು. ಅದು ಇಲ್ಲಿ ಬಂದು 7ನೇ ಮನೆಯಲ್ಲಿ ಬಂದು ಕೂತ್ಕೊಂಡು ಆ 7ನೇ ಮನೆ ಲಗ್ನಾಧಿಪತಿಗೆ, ಅಂದರೆ 7ನೇ ಮನೆ ಅಧಿಪತಿಗೆ ಗುರುವಿಗೆ ಕೊಡ್ತಾ ಇರೋದ್ರಿಂದ ಈಕೆಯ ಗಂಡನಿಗೆ ಸಂಪೂರ್ಣವಾಗಿ ದೇವರ ಆಶೀರ್ವಾದ ಇರೋದ್ರಿಂದ ಇವರ ಜಾತಕದಲ್ಲಿ, ಇವರ ಜೀವನದಲ್ಲಿ ಅದೃಷ್ಟ, ಧನಾರ್ಜನೆ, ಧನ ಸಂಪಾದನೆ, ಎಲ್ಲ ರೀತಿಯ ಸುಖಭೋಗ ಭಾಗ್ಯಗಳು ಶುಕ್ರ ಮತ್ತು ಗುರುವಿನಿಂದ ಸಿಗ್ತಕ್ಕಂಥದ್ದು. ಈ ರೀತಿಯಾಗಿ ಒಬ್ಬ ಹೆಣ್ಣಿನ ಜಾತಕದಲ್ಲಿ ಸಪ್ತಮಾಧಿಪತಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಆ ಸಪ್ತಮಾಧಿಪತಿಯ ಮೇಲೆ ಭಾಗ್ಯಸ್ಥಾನಾಧಿಪತಿ ದೃಷ್ಟಿ, 9ನೇ ಮನೆ ಅಧಿಪತಿ ದೃಷ್ಟಿ ಕೊಟ್ಟಾಗ ನೋಡಿ, ಇಲ್ಲಿ ಸಪ್ತಮಾಧಿಪತಿ ಮೇಲೆ ಶುಕ್ರನ ಶುಭ ದೃಷ್ಟಿ ಬಿದ್ದಾಗ ಅದು ಗುರುಗ್ರಹನೂ ಶುಭಗ್ರಹ, ಶುಕ್ರನೂ ಶುಭಗ್ರಹ, ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾ ಇರ್ತಕ್ಕಂಥದ್ದು. ಅದು ಶುಕ್ರ ಇಲ್ಲಿ 9ನೇ ಮನೆ ಅಧಿಪತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ರಾಜಯೋಗ ಉಂಟು ಮಾಡಿಕೊಡ್ತಾನೆ. ಯಥೇಚ್ಛವಾದ ಶ್ರೀಮಂತಿಕೆ, ಧನಯೋಗ, ಭೂಮಿಯೋಗ, ದಾಂಪತ್ಯ ಸುಖ, ವಿಶೇಷವಾಗಿ ದಾಂಪತ್ಯ ಸುಖ, ಅವರ ಒಂದು ವೈಯಕ್ತಿಕ ವಿಚಾರಗಳು ಎಲ್ಲ ಸಹ ತುಂಬ ಸಂತೃಪ್ತಿಯಿಂದ ಜೀವನ ಮಾಡ್ತಕ್ಕಂಥ ಯೋಗ ಗಂಡ ಹೆಂಡತಿಗೆ ಈ ಜಾತಕದಲ್ಲಿ ಕಾಣಿಸ್ತಾ ಇದೆ. ನಂತರ 6ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ನೋಡಿ, ಇಲ್ಲಿ ಶುಕ್ರ ಉಚ್ಚಾದ, ಚಂದ್ರ ಉಚ್ಚಾದ, ಮತ್ತೆ ಗುರು ಲಗ್ನದಲ್ಲಿ ಬಂದು ಕೂತ್ಕೊಂಡ. ಇಲ್ಲಿ ಶನಿ ಗ್ರಹ ಕುಂಭರಾಶಿಯಲ್ಲಿ 6ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಪಂಚಭುಕ್ಕೋಧಿಪತಿಯಾಗಿ ಕುಂಭರಾಶಿಯಲ್ಲಿ 6ನೇ ಮನೆ ಅಧಿಪತಿ 6ರಲ್ಲಿದ್ರೆ ಅದು ವಿಪರೀತವಾದ ರಾಜಯೋಗನ ಕೊಡುತ್ತೆ. ಯಾರದೇ ಜಾತಕದಲ್ಲಾಗಲಿ 6ನೇ ಮನೆ ಅಧಿಪತಿ 6ರಲ್ಲೇ ಇದ್ರೆ ವಿಪರೀತವಾದ ರಾಜಯೋಗ ಕೊಡುತ್ತೆ. ಸೊ ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಉತ್ತಮ ಫಲಗಳನ್ನು ಈ ಜಾತಕದ ವ್ಯಕ್ತಿ ಅನುಭವಿಸ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಇದೆ. ಆದರೆ ಆ ಶನಿ ಮೇಲೆ ಕುಜನ 8ನೇ ದೃಷ್ಟಿ ಇರೋದ್ರಿಂದ ಷಡಾಷ್ಟಕ ದೋಷ ಉಂಟಾಯಿತು. ಯಾರ ಜಾತಕದಲ್ಲಿ ಶನಿಗ್ರಹದ ಮೇಲೆ ಕುಜನ 8ನೇ ದೃಷ್ಟಿ ಬೀಳುತ್ತೋ ಅದು ಷಡಾಷ್ಟಕ ದೋಷ ಉಂಟಾಗ್ತದೆ. ಆ ಷಡಾಷ್ಟಕ ದೋಷದಿಂದ ಆ ಭಾವಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ದೋಷಗಳನ್ನ ಅನುಭವಿಸ್ಬೇಕಾಗ್ತದೆ ಇವರು. ಇಲ್ಲಿ ಆರನೇ ಭಾವ ಅಂದರೆ ಹೊಟ್ಟೆ, ಕಿಬ್ಬೊಟ್ಟೆ, ಗರ್ಭಕೋಶ, ಕೆಲವೊಂದಷ್ಟು ವಿಚಾರಗಳಿಗೆ ಇಲ್ಲಿ ಇವರು ಇಲ್ಲಿ ತೊಂದರೆಗೆ ಸಿಕ್ಕಾಕೊಳ್ತಕ್ಕಂಥದ್ದು, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಅಥವಾ ಇನ್ನೇನಾದರೂ ಸಮಸ್ಯೆ ಬರ್ತಕ್ಕಂಥದ್ದು ಆ ಒಂದು ವಿಚಾರವಾಗಿ. ಯಾಕಂದರೆ ಪಂಚಮಾಧಿಪತಿ ಸಂತಾನ ಸ್ಥಾನಾಧಿಪತಿಯಾಗಿ ಶನಿ ಪಂಚಮಕ್ಕೂ ಅಧಿಪತಿಗೆ ಆರನೇ ಮನೆಗೂ ಅಧಿಪತಿಯಲ್ಲಿ ಬಂದಿರೋದ್ರಿಂದ ಈ ಒಂದು ಸಂತಾನದ ವಿಚಾರದಲ್ಲಿರ್ಬೋದು, ಹೊಟ್ಟೆ ವಿಚಾರದಲ್ಲಿರ್ಬೋದು, ಕರುಳಿನ ವಿಚಾರದಲ್ಲಿರ್ಬೋದು, ಗರ್ಭಕೋಶದ ವಿಚಾರದಲ್ಲಿರ್ಬೋದು, ಕುಜನ ಎಂಟ ದೃಷ್ಟಿ ಬಿದ್ದಿರೋದ್ರಿಂದ ಅದೇನಾಗ್ತದೆ, ಒಂದಷ್ಟು ಆರೋಗ್ಯದಲ್ಲಿ ಆಗಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು. ಅದು ಕುಜ ಭುಕ್ತಿಗಳಲ್ಲಿ, ಅದು ಶನಿ ದಶೆಗಳಲ್ಲಿ ಅಥವಾ ಶನಿ ಭುಕ್ತಿಗಳಲ್ಲಿ. ಆದರೆ ಗುರು ಲಗ್ನದಲ್ಲಿರೋದ್ರಿಂದ ಎಲ್ಲನೂ ತಡೆದುಕೊಂಡು ಎಲ್ಲನೂ ಫೇಸ್ ಮಾಡಿ ಗೆದ್ಕೊಳ್ಳತಕ್ಕಂಥ ಶಕ್ತಿ ಖಂಡಿತವಾಗ್ಲೂ ಕೊಡ್ತಾನೆ. ಯಾಕೆಂದರೆ ಲಗ್ನಾಧಿಪತಿ ಭಾಗ್ಯಸ್ಥಾನ 9ರಲ್ಲಿ ಕೂತಿರೋದು ಸ್ವಲ್ಪ ಅದಕ್ಕೆಲ್ಲ ಅದೃಷ್ಟ ಮಾಡಿಕೊಟ್ಟು ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೂ ಸಹ ಅದೃಷ್ಟ ಎಲ್ಲ ಕೊಟ್ಟು ಕಾಪಾಡ್ತಕ್ಕಂಥ ಯೋಗ ಜಾತಕದಲ್ಲಿದೆ. ನಂತರ ಈ ಜಾತಕದ ವ್ಯಕ್ತಿಗೆ ಮೂರನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು. ನಂತರ ಇಲ್ಲಿ ಮೂರನೇ ಮನೆಗೂ ಅಧಿಪತಿಯಾಗಿ ಅಷ್ಟಮಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಕುಜಗ್ರಹ 11ರಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಕುಜ ಅಷ್ಟಮಾಧಿಪತಿಯಾಗಿ ಮೂರನೇ ಮನೆ ಅಧಿಪತಿಯಾಗಿ 11ರಲ್ಲಿ ನೀಚ ಆಗಿರೋದ್ರಿಂದ ಇದು ನೀಚ ಆಗೋದು ದೋಷ ಆಗ್ತದೆ. ಆದರೆ ಈ ಕುಜನಿಗೆ ನೀಚ ಭಂಗ ರಾಜಯೋಗ ಉಂಟಾಗಿದೆ. ಯಾಕೆ ಅಂದರೆ ಈ ಕುಜನಿರ್ತಕ್ಕಂಥ ಮನೆ ಅಧಿಪತಿ ಕಟಕ ರಾಶಿ ಅಧಿಪತಿ ಚಂದ್ರ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ. ಚಂದ್ರ ಪರಮ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಮತ್ತೆ ಕುಜನಿಗೆ 9ನೇ ಮನೆಯಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನೋಡಿ, ಈ ಕುಜನಿಗೆ ಒಂಬತ್ತನೇ ಕುಜನಿಂದ ಕೌಂಟ್ ಮಾಡಿಕೊಂಡ್ರೆ 9ರಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಹಂಗಾಗಿ ಇಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿರೋದು ಪರ ಮತ್ತೆ ಉಚ್ಚ ಸ್ಥಾನದಲ್ಲಿರೋದು, ಮತ್ತೆ ಇಲ್ಲಿ ಈ ರಾಶಿಯಾಧಿಪತಿ ಕುಜ ಇರತಕ್ಕಂಥ ರಾಶಿಯಾಧಿಪತಿ ಚಂದ್ರ ಪರಮ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಕುಜನಿಗೆ ನೀಚ ಭಂಗ ರಾಜಯೋಗ ಉಂಟಾಗ್ತದೆ, ಕುಜನಿಗೆ ನೀಚತ್ವ ಭಂಗ ಆಗ್ತದೆ. ಆದಂಥ ವ್ಯಕ್ತಿ ಇನ್ನೊಂದು ದೋಷ ಏನಪ್ಪಾ ಅಂದ್ರೆ ಇಲ್ಲಿ ಮೂರನೇ ಮನೇಲಿ ರಾಹು ಇರ್ತಕ್ಕಂಥದ್ದು. ಆ ಮೂರನೇ ಮನೆ ರಾಹು ಮೇಲೆ ಶನಿಯ 10ನೇ ದೃಷ್ಟಿ, ಶನಿ ಇಲ್ಲಿಂದ ಕೌಂಟ್ ಮಾಡ್ಕೊಂಡ್ರೆ 10ನೇ ದೃಷ್ಟಿ ರಾಹು ಮೇಲೆ ಬೀಳ್ತದೆ. ಸೊ ಇಲ್ಲಿ ಈ ಮನೆಯ ಅಧಿಪತಿ ಕುಜ ನೀಚ ಆಗಿರೋದ್ರಿಂದ ಈ ಮನೇಲಿ ರಾಹು ಇರ್ತಕ್ಕಂಥದ್ದು. ಆ ರಾಹು ಮೇಲೆ ಶನಿ 10 ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಇಲ್ಲಿ ಗಂಟಲಿಗೆ ಸಂಬಂಧಪಟ್ಟಂತ ಕೆಲವೊಂದಷ್ಟು ತೊಂದರೆಗಳಾಗ್ತಕ್ಕಂಥದ್ದು. ಗಂಟಲಲ್ಲಿ ಏನಾದರೂ ಇನ್ಫೆಕ್ಷನ್ ಸಮಸ್ಯೆ ಆಗ್ಬೋದು, ಒಳಗಡೆ ಏನಾದರೂ ಥೈರಾಯ್ಡ್ ಸಮಸ್ಯೆ ಆಗ್ಬೋದು, ಇನ್ಯಾವುದೋ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಹ ಚಾನ್ಸಸ್ ಇರ್ತದೆ. ಯಾಕೆಂದ್ರೆ ಈ ರಾಹುನ ಇಲ್ಲಿ 12ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ರವಿ ನೋಡ್ತಾ ಇರೋದ್ರಿಂದ, ದ್ವಾದಶಾಧಿಪತಿ ರವಿ 12ನೇ ಮನೆ ಅಧಿಪತಿಯಾಗಿ 9 ಇಟ್ಕೊಂಡು ರಾಹುನ ಶತ್ರುಗ್ರಹನ ನೋಡ್ತಾ ಇರೋದ್ರಿಂದ, ಶನಿ ಸಹ ರಾಹುನೇ ನೋಡ್ತಾ ಇರೋದ್ರಿಂದ ಅದೊಂದು ಸಣ್ಣದಾದ ದೋಷ ಇಲ್ಲಿ ಮೂರನೇ ಮನೆಗೆ ಉಂಟಾಗ್ತಕ್ಕಂಥದ್ದು. ನಂತರ ಇನ್ನು ನವಾಂಶ kundali ಯಲ್ಲೂ ಸಹ ನೋಡಿ, ಮೀನ ಲಗ್ನ, ಲಗ್ನಾಧಿಪತಿ ಗುರು 2ರಲ್ಲಿ ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ಬುಧ 2ರಲ್ಲಿ ಗುರು ಜೊತೆ ಇರ್ತಕ್ಕಂಥದ್ದು. ಇದು ಅತ್ಯುತ್ತಮವಾದಂಥ ಯೋಗ. ಸಪ್ತಮ ಭಾವ ಲಗ್ನಾಧಿಪತಿ ಇಬ್ಬರು ಎರಡನೇ ಮನೆ ಶುಭ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ರಾಜಯೋಗ ಕೊಡುತ್ತೆ. ಗಂಡ ಹೆಂಡತಿ ಜೀವನದಲ್ಲಿ ಉತ್ತಮವಾದಂಥ ಒಂದು ಜೀವನನ, ದಾಂಪತ್ಯ ಸುಖನ, ಮುತ್ತೈದೆ ಯೋಗನ ತಂದು ಕೊಡ್ತಕ್ಕಂಥ ಯೋಗ ಉಂಟು ಮಾಡ್ತದೆ ಈ ಜಾತಕದ ವ್ಯಕ್ತಿಗೆ.
ನೋಡಿ, ಈ ಜಾತಕದಲ್ಲಿ ಒಂದು ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಆ ಪ್ರೀತಿ ಪ್ರೇಮ, ಪ್ರೀತಿ ಮಾಡಿ ಮದುವೆ ಆಗಿರ್ತಕ್ಕಂಥದ್ದು, ಪ್ರೇಮ ವಿವಾಹ. ಯಾಕೆಂದರೆ ಲಗ್ನಾಧಿಪತಿ 9ರಲ್ಲಿ ಚಂದ್ರನ ಜೊತೆ ಇರ್ತಕ್ಕಂಥದ್ದು, ಆ ಲಗ್ನಕ್ಕೆ 7ರಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ಬಂದು ಲಗ್ನದಲ್ಲಿ ಇರ್ತಕ್ಕಂಥದ್ದು, ಆ ಸಪ್ತಮಾಧಿಪತಿಗೆ 9ನೇ ಮನೆ ಅಧಿಪತಿ ದೃಷ್ಟಿ ಕೊಟ್ಟಿರ್ತಕ್ಕಂಥದ್ದು ವಿಶೇಷವಾಗಿ ಪ್ರೇಮ ವಿವಾಹಕ್ಕೆ ಆಗ್ತದೆ. ಪ್ರೇಮ 100ಕ್ಕೆ 100 ಲವ್ ಮ್ಯಾರೇಜ್ ಆಗ್ತಕ್ಕಂಥದ್ದು, ಪ್ರೇಮ ವಿವಾಹ ಆಗ್ತಕ್ಕಂಥ ಯೋಗ ಸಹ ಜಾತಕದಲ್ಲಿ ಬಂದಿರತಕ್ಕಂಥದ್ದು. ಯಾವತ್ತೂ ಅಷ್ಟೇ ಲಗ್ನಾಧಿಪತಿನಾಗ್ಲಿ ಅಥವಾ ಸಪ್ತಮಾಧಿಪತಿನಾಗ್ಲಿ 9ನೇ ಮನೆ ಅಧಿಪತಿ ನೋಡಿದಾಗ ನೋಡಿ, ಇಲ್ಲಿ ಸಪ್ತಮಾಧಿಪತಿ ಗುರುನ 9ನೇ ಮನೆ ಅಧಿಪತಿ ನೋಡ್ತಾ ಇರ್ತಕ್ಕಂಥದ್ದು, ಲಗ್ನಾಧಿಪತಿ ಹೋಗಿ 9ರಲ್ಲಿ ಕೂತಿರ್ತಕ್ಕಂಥದ್ದು. ಇದೇನಾಗ್ತದೆ, ಖಂಡಿತವಾಗ್ಲೂ ಪ್ರೀತಿ ಪ್ರೇಮಕ್ಕೆ ಎಡೆ ಮಾಡಿಕೊಡ್ತದೆ. ಪ್ರೀತಿ ಮಾಡಿ ಮದುವೆ ಆಗ್ತಕ್ಕಂಥದ್ದು ಪ್ರೇಮಕ್ಕೆ ನಾಂದಿ ಆಡ್ತದೆ. ಅವರ ಜೀವನ ಅಲ್ಲಿಂದ ಪ್ರೇಮದಿಂದ ಕಂಟಿನ್ಯೂ ಆಗಿ ಮದುವೆ ರೂಪದಲ್ಲಿ ಹೋಗಿ ಅವರ ದಾಂಪತ್ಯ ಜೀವನ ಸುಖಕರವಾಗಿ ಬಾಳ್ತಕ್ಕಂಥ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಜಾತಕದಲ್ಲಿ ಉತ್ತಮವಾದಂಥ ದಾಂಪತ್ಯ ಯೋಗ, ಉತ್ತಮವಾದಂಥ ಪತಿ ಯೋಗ. ಯಾಕಂದರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಲಗ್ನದಲ್ಲೇ ಇರ್ತಕ್ಕಂಥ ವಕ್ರಿ ಆಗಿದ್ದಾನೆ. ವಕ್ರಿ ಆಗಿದ್ರು ಸಹ ಶುಕ್ರನ ಶುಭ ದೃಷ್ಟಿ ಇರೋದ್ರಿಂದ ಭಾಗ್ಯಸ್ಥಾನಾಧಿಪತಿ ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶುಕ್ರ 7ರಲ್ಲಿ ಕೂತ್ಕೊಂಡು ಉಚ್ಚನಾಗಿ ಸಪ್ತಮಾಧಿಪತಿ ಗುರು ನೋಡ್ತಾ ಇರೋದ್ರಿಂದ, ಇಲ್ಲಿ ಸಪ್ತಮಾಧಿಪತಿ ಅಂದ್ರೆ ಗಂಡ, ಆ ಗಂಡನ ಶುಕ್ರ ದೇವರೇ ನೋಡ್ತಾರೆ ಸಾಕ್ಷಾತ್. 9ನೇ ಮನೆ ಅಧಿಪತಿ ಅಂದ್ರೆ ದೇವರೇ, ಆ ದೇವರೇ ಶುಭ ದೃಷ್ಟಿ ಕೊಟ್ಟಿರೋದ್ರಿಂದ ಗಂಡನಿಗೆ ಆಯುಷು, ಆರೋಗ್ಯ, ಧನ ಎರಡನೇ ಮನೆ ಶುಕ್ರ ಅಲ್ವಾ, ಸೊ ಧನಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ನೋಡ್ತಾ ಇರೋದ್ರಿಂದ ವಿಶೇಷವಾದ ಧನಯೋಗ, ದೈವಿ ಕಾರ್ಯಗಳು, ದೇವರ ಆಶೀರ್ವಾದ, ಸದಾ ದೇವರ ಚಿಂತನೆ, ಈ ಎಲ್ಲ ರೀತಿಯ ಶುಭಯೋಗಗಳು ಗುರುವಿಗೆ ಲಭಿಸ್ತಕ್ಕಂಥದ್ದು. ಅದು ಎಲ್ಲ ಲಗ್ನದಲ್ಲಿರೋದ್ರಿಂದ ಆ ಲಗ್ನದಲ್ಲಿರ್ತಕ್ಕಂಥ ಸಪ್ತಮಾಧಿಪತಿ ತನ್ನ ಒಂದು ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧನಿಗೆ ಆ ಒಂದು ಸಂಪೂರ್ಣ ಅದೃಷ್ಟನ, ಸಂಪೂರ್ಣ ಸುಖಭೋಗಗಳನ್ನು ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ಅದೃಷ್ಟ ಅನ್ನೋದು ಯಾರದೇ ಒಂದು ಹೆಣ್ಣಿನ ಜಾತಕದಲ್ಲಾಗಲಿ ಸಪ್ತಮಾಧಿಪತಿ ಉಚ್ಚನಾಗಿರಬೇಕು, ಸಪ್ತಮಾಧಿಪತಿ ಸಪ್ತಮದಲ್ಲಿರಬೇಕು, ಅಥವಾ ಸಪ್ತಮಾಧಿಪತಿ ಲಗ್ನದಲ್ಲಿರಬೇಕು, ಸಪ್ತಮಕ್ಕೆ ಶುಭಗ್ರಹಗಳು ಗುರುನೋ ಶುಕ್ರನೋ ಬರಬೇಕು, ಅಥವಾ ಸಪ್ತಮಕ್ಕೆ ಪಂಚಮಾಧಿಪತಿ ಬಂದು ಕೂತ್ಕೊಳ್ತಕ್ಕಂಥದ್ದು, ಸಪ್ತಮದಲ್ಲಿ 9ನೇ ಮನೆ ಅಧಿಪತಿ ಬಂದು ಕೂತ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ಬಂದಾಗ ಅಥವಾ ಸಪ್ತಮಾಧಿಪತಿ 9ಕ್ಕೆ ಹೋಗಿ ಅಲ್ಲೇ ಲಗ್ನಾಧಿಪತಿ ಜೊತೆ ಜೊತೆ ಬಂದಾಗ ಖಂಡಿತವಾಗ್ಲೂ ಅದು ರಾಜಯೋಗ ಉಂಟಾಗ್ತದೆ. ಮುತ್ತೈದೆ ಭಾಗ್ಯ, ಸುಮಂಗಲಿ ಭಾಗ್ಯ, ದೀರ್ಘ ಆಯುಷು ಭಾಗ್ಯ, ದೀರ್ಘ ಸುಮಂಗಲಿ ಭಾಗ್ಯ, ಗಂಡನಿಗೆ ದೀರ್ಘ ಆಯುಷು ಬರ್ತಕ್ಕಂಥದ್ದು, ವಿಶೇಷವಾದ ಧನಯೋಗ ಉಂಟಾಗ್ತಕ್ಕಂಥದ್ದು, ಮದುವೆ ಆದ್ಮೇಲೆ ಇಬ್ಬರಿಗೂ ಅದೃಷ್ಟ ಬರ್ತಕ್ಕಂಥದ್ದು ಅಂತ ಒಂದು ರಾಜಯೋಗನ ಜಾತಕದಲ್ಲಿ ತಂದುಕೊಡ್ತದೆ. ಈ ರೀತಿಯಾಗಿ ಜಾತಕ ಸ್ತ್ರೀಯರ ಜಾತಕದಲ್ಲಿ ಈ ರೀತಿ ಯೋಗಗಳಿದ್ರೆ ಖಂಡಿತ ಸ್ತ್ರೀಯರಿಗೆ ಅದೃಷ್ಟ ಕೊಡ್ತಕ್ಕಂಥ ಯೋಗಗಳಾಗ್ತದೆ. ಇದಿಷ್ಟು ಇವತ್ತಿನ ಸಣ್ಣ ಒಂದು ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.